ಮುಂದುವರಿದ ಭಾಗ ಇದು. ನಾನು ಲೋಕೇಶಿಗೆ, ಲೋ ಲೋಕಿ, ನನ್ನ ಬಟ್ಟೆ ಪೂರ್ತಿ ನೆನೆದಿದೆ, ನಾನು ನಿನ್ನ ಮೇಲೆ ಕೂತ್ಕೋತೀನಿ ಕಣೋ, ನೀನೇ ಇವತ್ತು ಗಾಡಿ ಓಡಿಸು ಅಂತ ಹೇಳಿದೆ. ಅದಕ್ಕೆ ಅವನು, ಆಯಿತು ಬಾರೆ ಪರವಾಗಿಲ್ಲ ಅಂದ. ನಾನು ಅವನ ತೊಡೆ ಮೇಲೆ ಕುಳಿತುಕೊಳ್ಳುತ್ತಿದ್ದಂತೆ, ಲೇ ಏನು ಇಷ್ಟೊಂದು ತಣ್ಣಗೆ ಇದೆಯಾ, ನನ್ನ ಪ್ಯಾಂಟ್ ಕೂಡ ಒದ್ದೆ ಆಯಿತು ಕಣೆ ಅಂತ ಹೇಳಿ ನನ್ನ ಕೈಯನ್ನು ಹಾಗೂ ತೊಡೆನ ಮುಟ್ಟಿದ. ನನ್ನ ಬಟ್ಟೆ ನೆನೆದಿದ್ದರಿಂದ ಪೂರ್ತಿ ನನ್ನ ಮೈಗೆ ಅಂಟಿಕೊಂಡಿತ್ತು. ಅವನು ಬಟ್ಟೆಯನ್ನು ಮುಟ್ಟಿದ್ದರಿಂದ ಅವನಿಗೆ ನನ್ನ ಮೈ ಸ್ಪರ್ಶವಾಯಿತು. ಅವನ ರಾಡ್ ಎದ್ದು ನಿಂತು ನನ್ನ ತಿಕಕ್ಕೆ ಎಟ್ಟುತ್ತಿದ್ದ. ನನಗೆ ಆ ಮಳೆಯಲ್ಲಿ ಇವನ ಜೊತೆಯಲ್ಲಿ, ಅದರಲ್ಲೂ ಈ ಒಂದು ಸ್ಪರ್ಶದಿಂದ ನನ್ನ ಮೈ ಮನಸ್ಸು ಎರಡೂ ರೋಮಾಂಚನ ಆಯಿತು. ನಾನೇ ಅವನ ಕೈ ಹಿಡಿದು ನನ್ನ ಸೊಂಟದ ಮೇಲೆ ಹಾಕಿದೆ. ಅವನಿಗೆ ನನ್ನ ಆಸೆ ಏನು ಅಂತ ಅರ್ಥವಾಯಿತು ಅಂತ ಕಾಣುತ್ತೆ. ಅವನು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬೆನ್ನಿಗೆ ಒಂದು ಚುಮ್ಮಾ ಕೊಟ್ಟ. ನಂತರ ಸ್ವಲ್ಪ ದೂರದವರೆಗೂ ಯಾರೂ ಇಲ್ಲದ ಜಾಗಕ್ಕೆ ಹೋದ್ವಿ. ನಂತರ ಅವನು ನನ್ನ ಮೊಲೆನ ಒಂದೇ ಸಲಕ್ಕೆ ಜೋರಾಗಿ ಅಮುಕಿದ. ನಾನು ಉದ್ರೇಕಗೊಂಡು ಅವನ ಮುಖದ ಕಡೆ ತಿರುಗಿ ಕೂತ್ಕೊಂಡೆ. ನಂತರ ಅವನ ತುಟಿಯನ್ನು ಸೀಪಲು ಶುರು ಮಾಡಿದೆ. ಅವನು ಕೂಡ ನನ್ನ ತುಟಿಯನ್ನು ನನಗಿಂತಲೂ ಅವನು ಇನ್ನೂ ಜೋರಾಗಿ ಮಸ್ತಾಗಿ ಸೀಪಿದ. ಚಿನ್ನು ಏನೇ ನಿಂದು ಇಷ್ಟೊಂದು ದಪ್ಪ ಇದೆ ಮೊಲೆ, ಪ್ಲೀಸ್ ಕಣೆ ಸೀಪ್ತೀನಿ ಒಂದು ಸಲ ಅಂದ. ನಾನು ತಮಾಷೆಗೆ ಬೇಡ ಕಣೋ ಅಂತ ಅಂದೆ. ಅದಕ್ಕೆ ಅವನು, ಲೇಯ್ ನೀನು ಬೇಡ ಅಂದರೂ ಬಿಡಲ್ಲ ಕಣೆ, ಬಲವಂತವಾಗಾದರೂ ಸರಿನೇ ನಿನ್ನ ಮೊಲೆನ ಬಾಯಿ ತುಂಬ ಸೀಪ್ತೀನಿ ಅಂತ ನನ್ನ ಟಾಪ್ನ ಜೋರಾಗಿ ಎತ್ತಕ್ಕೆ ಪ್ರಯತ್ನಿಸಿದ. ನಾನು ಎತ್ತಕ್ಕೆ ಬಿಡಲಿಲ್ಲ. ಆದರೆ ಅವನಿಗೆ ಚೂಲ್ ತಡೆಯೋಕೆ ಆಗದೆ ಅವನು ಟಾಪನ್ನು ಹರಿದು ಹಾಕಿದ. ನಂತರ ಬರೀ ನನ್ನ ಬ್ರಾ ಮಾತ್ರ ಉಳಿದಿತ್ತು. ನಾನೇ ಹೋಗಲಿ ಪಾಪ ಅಂತ ಆ ಬ್ರಾ ಅನ್ನು ನನ್ನ ಗುಲಾಬ್ ಜಾಮೂನನ್ನು ಅವನ ಬಾಯಿಗೆ ಇಟ್ಟೆ. ಅವನು ಹಾ ಹ್ಞೂ ಅಂತ ಸೀಪುತ್ತಿದ್ದ. ನಾನು ಅವನ ತಲೆ ಸವರುತ್ತಿದ್ದೆ. 2 ನಿಮಿಷದವರೆಗೂ ಸೀಪಿ ನಂತರ ಅವನು ನನ್ನ ರಸದ ಬುಟ್ಟಿಗೆ ಕೈ ಹಾಕಿ, ಏನು ಚಿನ್ನು ನಿಂದು ಬುಟ್ಟಿ ಒದ್ದೆಯಾಗಿದೆ ಅಂತ ಅಂದ. ಅದಕ್ಕೆ ನಾನು ನನ್ನ ಬುಟ್ಟಿ ನನ್ನಿಷ್ಟ, ಏನಿವಾಗ ಅಂತ ಅಂದೆ. ಅದಕ್ಕೆ ಅವನು, ಏನಿವಾಗ ಅಂತ ಅಂತೀಯ ಲೇ, ನಿಂದು ನೆಕ್ಕಿ ಇಕ್ಕಿ ಹರಿದು ಹಾಕ್ತೀನಿ ಅಂತ ಅಂದ. ಅದಕ್ಕೆ ನಾನು, ಲೋ ನಿನಗೆ ತಾಕತ್ತು ಇದ್ದರೆ ನೋಡೋಣ ಹರಿದು ಹಾಕು ಅಂತ ಅಂದೆ. ಅಂದ ತಕ್ಷಣ ಅವನು ನನ್ನ ಎತ್ತಿ ಸೀಟ್ ಮೇಲೆ ಮಲಗಿಸಿ ಜೋರಾಗಿ ಕಾಲು ಅಗಲಿಸಿದ. ನಾನು ಲೋ ನಾಯಿ ಮೆಲ್ಲಗೆ ಕಣೋ ಅಂತ ಹೇಳುವ ಅಷ್ಟರಲ್ಲಿ ಅವನು ಆಗಲೇ ನಿಗುರಿಸಿ ಹಾಕಿ ಎಟ್ಟುತ್ತಿದ್ದ. ನಾನು ಅವನ ಹಾಕುವ ಏಟಿಗೆ ಮೂಡ್ ಬಂದು ಹಾಗೆ ಮಲಗಿದೆ. ನಂತರ ಅವನು ಚೆನ್ನಾಗಿ ಕೇಯ್ದು ರಸ ಬುಟ್ಟಿಗೆ ಬಿಟ್ಟು ಮೊಲೆ ಸೀಪುತ್ತಿದ್ದ. ನನಗೆ ಆಗ ಎಚ್ಚರಿಕೆಯಾಯಿತು. ಲೋ ಇನ್ನೂ ಮಲಗಿಲ್ಲವೇನೋ ನಿಂದು ಅಂದೆ. ಅದಕ್ಕೆ ಅವನು, ಲೇಯ್ ಆಯಿತು ಇರೇ ಸ್ವಲ್ಪ ಅಂದ. ಅದಕ್ಕೆ ನಾನು, ಲೋ ಹಂದಿ ಸಾಕು ಬಿಡೋ ಅಂದರೂ ಮತ್ತೆ ತೊಟ್ಟನ್ನು ನಾಲಿಗೆಯಿಂದ ಎಳೆಯುತ್ತಾನೇ ಇದ್ದ. ಅದಕ್ಕೆ ನಾನು ಒಂದು ಕೆನ್ನೆಗೆ ಹೊಡೆದೆ. ಅವನು ಥೂ ಅಂತ ನನ್ನ ಮುಖಕ್ಕೆ ಉಗಿದ.
ಮತ್ತೆ ಎರಡು ಶಾಟ್ ಹಾಕಿ ರಸನ ನನ್ನ ಮುಖಕ್ಕೆ ಬಿಟ್ಟು ಅವನು ಮನೆಗೆ ಬಸ್ಸಿನಲ್ಲಿ ಹೋದ. ಅಷ್ಟರಲ್ಲಿ ಮಳೆ ನಿಂತಿತ್ತು. ನಾನು ನನ್ನ ಮನೆಗೆ ಕಾರ್ನಲ್ಲಿ ಹೋದೆ.